ಮಹಾದೇವ್ ಅಂತ ಬೀದರಿಂದ ಕರೆ ಮಾಡ್ತಿದ್ದಾರೆ. ಮಹಾದೇವ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ?
ಸರ್ ನಮಸ್ಕಾರ.
ಮಾತಾಡಿ
ನಮಸ್ತೆ ಮಾದೇವ್, ಹೇಳಿ ತಮ್ಮ ಸಮಸ್ಯೆ ಏನು?
ಸರ್ ಸುಮಾರು ಸರ್ತಿ ಕರೆ ಮಾಡಿ ಸರ್, ಕರೆ ಸಿಗಲಿಲ್ಲ ನನಗೆ.
ಹೇಳಿ ಹೇಳಿ, ಇವಾಗ ಏನು ಸಿಕ್ಕಿದೆಯಲ್ಲ ಹೇಳಿ ಈಗ.
ಮಾತಾಡಿ, ಕರೆ ಸಿಕ್ಕಿದೆಯಲ್ಲ.
ಸರ್ ಮ್ಯಾರೇಜ್ ಆಗಿ ಸಿಕ್ಸ್ ಇಯರ್ಸ್ ಬ್ಯಾಕ್ ಸರ್.
ಹ್ಞೂ ಹ್ಞೂ
ಇವಾಗ ಏನಂದ್ರೆ ಸರ್, ಮನೆಯಲ್ಲಿ ಇದು ಮನೆ ಚೆಕ್ ಮಾಡಿದೆ ಸರ್ ನಾನು.
ಹಾಂ ಹಾಂ
ಪ್ರೆಗ್ನೆನ್ಸಿ ಆಗಿದ್ದಾರೆ ಸರ್?
ಆಗಿಲ್ವಾ?
ಆಗಿದ್ದಾರೆ ಸರ್, ಆಗಿದ್ದಾರೆ.
ಆಗಿದ್ದಾರೆ. ಹಾಂ, ಮತ್ತೆ ಬಿಡಿ, ಸಂತೋಷ. ನಿಮ್ಮ ಈಗ ಸಮಸ್ಯೆ ಏನು ಕೇಳಿ.
ಹೌದು ಸರ್. ಸರ್ ಸಮಸ್ಯೆ ಅದೇ ಸ್ವಲ್ಪ spotting ಆಗ್ತಾ ಇದೆ.
ಹಾಂ ಹಾಂ
ಒಂದೂವರೆ ಮಂತ್ ಆಯ್ತು ಸರ್ ಅವರು ಪ್ರೆಗ್ನೆನ್ಸಿ ಆಗಿ.
Spotting ಆಗ್ತಾ ಇದೆಯಾ? ಏನು ವರಿ ಮಾಡ್ಕೊಳ್ಬೇಡಿ, ಇದು ಮೊದಲನೇ ಪ್ರೆಗ್ನೆನ್ಸಿನಾ?
ಅಂದರೆ ಯಾವಾಗ ಆಗ್ತಾ ಇದೆ sir. Sir before sir five year ಮೊದಲು ಆಗಿತ್ತು, ಒಂದು ಸರ್ತಿ ಆಗಿತ್ತು ಸರ್.
ಅವಾಗೊಂದ್ಸರಿ ಅಬರ್ಷನ್ ಆಗಿತ್ತಾ?
ಹಾಂ ಸರ್, ಒಂದೂವರೆ ಮಂತ್ ಆಗಿತ್ತು ಸರ್.
ಹಾಗೆ ಈಗ ಒಂದೂವರೆ ತಿಂಗಳಾಗಿದೆಯಾ ಮತ್ತೆ?
ಹಾಂ ಸರ್, ಇವಾಗ ಒಂದೂವರೆ ಮಂತ್ ಆಗಿತ್ತು sir.
Urine pregnancy test positive ಬಂದಿದೆಯಾ?
ಹಾಂ ಸರ್, ಪಾಸಿಟಿವ್ ಬಂದಿದೆ.
ಸ್ಕ್ಯಾನಿಂಗ್ ಮಾಡಿಸಿದ್ದೀರಾ?
ಹಾಂ, ಸ್ಕ್ಯಾ ಸ್ಕ್ಯಾನಿಂಗ್ ಮತ್ತು ಸೋನೋಗ್ರಫಿ ಮಾಡಿದ್ರು ಸರ್.
ಸ್ಕ್ಯಾನಿಂಗ್ನಲ್ಲಿ ಏನಂತ ಬಂದಿದೆ ವರದಿ?
ಅದನ್ನೇ ಎಷ್ಟು ಬೆಳಿಬೇಕಷ್ಟು ಬೆಳಿಲಿಲ್ಲ ಇನ್ನು. ನೆಕ್ಸ್ಟ್ ಒಂದು ಟೆನ್ ಡೇ ಆಫ್ಟರ್ ಬಾ ಅಂತ ಸರ್.
ಅದೇ ಈಗ ಒಂದು ಹತ್ತು ದಿವಸ ಕಂಪ್ಲೀಟ್ ಬೆಡ್ ರೆಸ್ಟ್ ಕೊಟ್ಬಿಡಿ.
ಹಾಂ ಸರ್, ಬೆಡ್ ರೆಸ್ಟ್ ಮಾಡಿ.
ಯಾವುದೇ ಭಾರ ಎತ್ತೋದು ಬೇಡ, ಕೆಲಸ ಮಾಡೋದು ಬೇಡ, ಸಂಪೂರ್ಣವಾಗಿ ಹಾಸಿಗೆ ಮೇಲೆ ಮಲಗಿರಲಿ.
ಹಾಂ ಸರ್, ಅದೇ ರೀತಿ.
ಟಾಯ್ಲೆಟ್ಗೆ ಹೋಗೋದಕ್ಕೆ ಮಾತ್ರ ಎದ್ದೋಗ್ಲಿ, ಉಳಿದಿದ್ದನ್ನೆಲ್ಲ ಟೈಮ್ನಲ್ಲೆಲ್ಲ ಮಲಗಿರಲಿ. ಹತ್ತರಿಂದ ಹದಿನೈದು ದಿವಸಕ್ಕೆ ಸಂಪೂರ್ಣವಾಗಿ ಬೆಡ್ ರೆಸ್ಟ್ ಕೊಟ್ಟರೆ spotting ನಿಂತೋಗ್ತದೆ. ನಂತರ ಮತ್ತೊಮ್ಮೆ ಸ್ಕ್ಯಾನಿಂಗ್ ಮಾಡಿಸಿ ನೋಡಿ, spotting ನಿಂತಿದ್ರೆ ಮಗು ಬೆಳವಣಿಗೆ ಮುಂದುವರಿತದೆ.
ಓಕೆ ಮಹಾದೇವರವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.